Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಪ್ರಧಾನಿ ಮೋದಿಯವರು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರುವ ಹೊಸ ಜಿಎಸ್‌ಟಿ ಪದ್ಧತಿಯ ಬಗ್ಗೆ ಮಾತನಾಡಿದರು. ತೆರಿಗೆ ಕಡಿತ, ಜೇಬಿಗೆ ಉಳಿತಾಯವಾಗಲಿದೆ. ಜಿಎಸ್‌ಟಿ ಸುಧಾರಣೆಯು ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತ ಕನಸಿಗೆ ಜಿಎಸ್‌ಟಿ ವೇಗ: ಅಭಿವೃದ್ಧಿಯ ಪಥಕ್ಕೆ ಹೊಸ ಟರ್ಬೋ ಚಾರ್ಜ್ ಆಗಲಿದೆ. ಕೇವಲ ಶೇಕಡ ಐದು ಮತ್ತು ಶೇಕಡ ಹದಿನೆಂಟರ ಎರಡು ತೆರಿಗೆಗಳ ಸ್ಲ್ಯಾಬ್ಗಳಿಗೆ ತರಲಾಗಿದೆ.
ಶ್ರೀ ಸ್ಟಾರ್ ಗೋಲ್ಡ್, ಇದು ನಿಮ್ಮ company.
Sri Star Gold, it's your company.
ಹಿಂದೆ ಶೇಕಡ ಹನ್ನೆರಡರಷ್ಟು ತೆರಿಗೆ ಇದ್ದ ಶೇಕಡ ತೊಂಬತ್ತೊಂಬತ್ತರಷ್ಟು ವಸ್ತುಗಳ ಮೇಲೆ ಈಗ ಕೇವಲ ಶೇಕಡ ಐದರಷ್ಟು ತೆರಿಗೆ ವಿಧಿಸಲಾಗಿದೆ. ಹೊಸ ಸುಧಾರಣೆಯ ಅಡಿಯಲ್ಲಿ ಜನಸಾಮಾನ್ಯರು ಪ್ರತಿದಿನ ಬಳಸುವ ಶೇಕಡ ತೊಂಬತ್ತೊಂಬತ್ತರಷ್ಟು ವಸ್ತುಗಳು ಇನ್ನು ಮುಂದೆ ಕಡಿಮೆ ಬೆಲೆಗೆ ಸಿಗಲಿದೆ. ಆಹಾರ ಪದಾರ್ಥ, ಔಷಧಿ, ಸಾಬೂನಿನಂತಹ ಅಗತ್ಯ ವಸ್ತುಗಳು ಬಹುತೇಕ ತೆರಿಗೆ ಮುಕ್ತವಾಗಲಿದ್ದು, ಇದು ನೇರವಾಗಿ ಜನರ ಮಾಸಿಕ ಬಜೆಟ್ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಲಿದೆ. ಹನ್ನೆರಡು ಲಕ್ಷ ರೂಪಾಯಿವರೆಗೂ ಆದಾಯ ತೆರಿಗೆ ವಿನಾಯಿತಿ ಜೊತೆಗೆ ಈಗ ಜಿಎಸ್‌ಟಿ ಕಡಿತದ ಬಂಪರ್. ಇದು ದೇಶದ ನವಮಧ್ಯಮ ವರ್ಗಕ್ಕೆ ಡಬಲ್ ಧಮಾಕ ಆಗಲಿದೆ. ತೆರಿಗೆ ವಿನಾಯಿತಿ ಮಿತಿ ಹೆಚ್ಚಳ ಮತ್ತು ಜಿಎಸ್‌ಟಿ ಸುಧಾರಣೆಗಳಿಂದ ಜನರಿಗೆ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಉಳಿತಾಯವಾಗುತ್ತದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.